ಚಿನ್ನದ ಚೋರಿ ರನ್ಯಾ ರಾವ್ಗೆ ಜಾಮೀನು. ನಟಿ ರನ್ಯಾ ರಾವ್ ವಿರುದ್ಧ gold smuggling ಪ್ರಕರಣ ಆಯಿತು. ಈ ಪ್ರಕರಣದಲ್ಲಿ ರನ್ಯಾ ರಾವ್ಗೆ ಈಗ ಜಾಮೀನು ಮಂಜೂರಾಗಿದೆ. gold smuggling ಪ್ರಕರಣದಲ್ಲಿ ಎ ಒನ್ Ranya Rao ಹಾಗೂ ಎ ಟು ತರುಣ್ ಕೊಂಡಾರು ರಾಜುಗೆ ಜಾಮೀನು ಮಂಜೂರಾಗಿದೆ. ಆರ್ಥಿಕ ಅಪರಾಧಗಳ ನ್ಯಾಯಾಲಯದಿಂದ ಜಾಮೀನು ನೀಡಿ ಆದೇಶ ಹೊರಬಿದ್ದಿದೆ. ಚಾರ್ಜ್ ಶೀಟ್ ಅನ್ನ ಸಲ್ಲಿಸದ ಹಿನ್ನೆಲೆಯಲ್ಲಿ ಆರೋಪಿಗಳಿಗೆ ಜಾಮೀನು ಸಿಕ್ಕಿದೆ. ತಲಾ ಇಬ್ಬರು ಶ್ಯೂರಿಟಿ ಎರಡು ಲಕ್ಷ ರೂಪಾಯಿ ಬಾಂಡ್ ಅನ್ನ ನೀಡಬೇಕು. ಷರತ್ತುಬದ್ಧ ಜಾಮೀನು ಮಂಜೂರು ಮಾಡಿದೆ ಕೋರ್ಟ್. ಇದರ ಜೊತೆಗೆ ದೇಶ ಬಿಟ್ಟು ಹೋಗೋ ಹಾಗಿಲ್ಲ, ಇದೇ ರೀತಿ ಅಪರಾಧ ಎಸಗಬಾರದು, ಈ ರೀತಿಯ ಮತ್ತೊಂದು ಅಪರಾಧ ಎಸಗಬಾರದು ಅಂತ ಷರತ್ತನ್ನ ಹಾಕಲಾಗಿದೆ. ನ್ಯಾಯಮೂರ್ತಿ ವಿಶ್ವನಾಥ್ ಸಿ ಗೌಡರ್ ಪೀಠ ಆದೇಶವನ್ನ ಕೊಟ್ಟಿದೆ. ರನ್ಯಾ ಪರ ವಕೀಲ ಬಿ ಎಸ್ ಗಿರೀಶ್ ವಾದ ಮಾಡಿದ್ರು, ಜಾಮೀನಿಗಾಗಿ ಮನವಿ ಮಾಡಿದ್ರು. ಜಾಮೀನು ಸಿಕ್ಕರೂ ಈಗ ರನ್ಯಾಗೆ ಬಿಡುಗಡೆ ಭಾಗ್ಯ ಇಲ್ಲವಂತೆ. ರನ್ಯಾ ವಿರುದ್ಧ ದಾಖಲಾದಂತಹ ಪ್ರಕರಣ ಕಾಪಿಪೋಸಾ ಕಾಯ್ದೆ ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ. ಈ ಕೇಸ್ನಲ್ಲಿ ಜಾಮೀನು ಸಿಗಬೇಕು. ಜಾಮೀನು ಸಿಗೋವರೆಗೂ ಕೂಡ ರನ್ಯಾಗೆ ಬಿಡುಗಡೆಯ ಭಾಗ್ಯ ಇಲ್ಲ. gold smuggling ಕೇಸ್ನಲ್ಲಿ ಎ ಒನ್ ಆರೋಪಿಯಾಗಿರುವಂತಹ ರನ್ಯಾ ರಾವ್ಗೆ ಜಾಮೀನು ಮಂಜೂರಾಗಿದೆ ನಿಜ, ಆದರೂ ಕೂಡ ಬಿಡುಗಡೆಯ ಭಾಗ್ಯ ಇಲ್ಲ. ಕಾಪಿಪೋಸಾ ಕಾಯ್ದೆ ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ. ಸೊ ಹಾಗಾಗಿ ಈ ಕೇಸ್ನಲ್ಲಿ ಜಾಮೀನು ಸಿಗಬೇಕು, ಸಿಗೋವರೆಗೂ ರನ್ಯಾಗೆ ಬಿಡುಗಡೆಯ ಭಾಗ್ಯ ಇಲ್ಲ. ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್. ಇದೀಗ ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ರಮೇಶ, ರನ್ಯಾ ರಾವ್ಗೆ ಕೋರ್ಟ್ ಈಗ ಜಾಮೀನು ಮಂಜೂರು ಮಾಡಿರುವಂಥದ್ದು, ಏನ್ ಷರತ್ತುಗಳು, ಏನ್ ಹೇಳಿದೆ ಕೋರ್ಟ್?
ವೀಣಾ, ಏನೋ ದುಬೈನಿಂದ ಹದಿನಾಲ್ಕು ಕೆಜಿ ಚಿನ್ನವನ್ನ ಅಕ್ರಮವಾಗಿ ಸಾಗಾಣಿಕೆ ಮಾಡ್ತಾ ಇದ್ದಂತ ಆರೋಪದಲ್ಲಿ ಡಿಆರ್ಐ ಅಧಿಕಾರಿಗಳನ್ನ ಅವ್ರನ್ನ ಅರೆಸ್ಟ್ ಮಾಡಿದ್ರು. ಆ ಪ್ರಕರಣದಲ್ಲಿ ರನ್ಯಾ ರಾವ್, ನಟಿ ರನ್ಯಾ ರಾವ್ಗೆ ಜಾಮೀನನ್ನ ಮಂಜೂರು ಮಾಡಿರುವಂತದ್ದು ವಿಶೇಷವಾಗಿ. ಯಾಕೆಂದ್ರೆ ಈ ಹಿಂದೆ ಇದೇ ಆರ್ಥಿಕ ಅಪರಾಧಗಳ ನ್ಯಾಯಾಲಯದಲ್ಲಿ ಮತ್ತೆ ಹೈಕೋರ್ಟ್ ನಲ್ಲಿ ಅವರು ಜಾಮೀನಿಗಾಗಿ ಅರ್ಜಿಯನ್ನು ಸಲ್ಲಿಸಿದ್ರು. ಆವಾಗ ಆ ರನ್ಯಾ ರಾವ್ ಸಲ್ಲಿಸಿದಂತ ಅರ್ಜಿ ವಜಾಗೊಂಡಿತ್ತು. ಆದ್ರೆ ಈಗ ಏನು ಯಾವ ಕಾರಣಕ್ಕೆ ಅನ್ನೋಂಥದ್ದು ನೋಡ್ತಾ ಹೋದ್ರೆ ಡಿಆರ್ಐ ಅಧಿಕಾರಿಗಳು ಯಾವುದೇ ಪ್ರಕರಣ ದಾಖಲಾದ್ರೆ ಎರಡು ತಿಂಗಳೊಳಗಾಗಿ, ಅಂದ್ರೆ ಅರವತ್ತು ದಿನದ ಒಳಗಾಗಿ ಆ ಒಂದು ತನಿಖೆಗೆ ಸಂಬಂಧಪಟ್ಟಂತೆ ತನಿಖಾ ವರದಿಯನ್ನ, ಅಂದ್ರೆ ಚಾರ್ಜ್ ಶೀಟ್ ಅನ್ನ ಕೋರ್ಟ್ಗೆ ಸಲ್ಲಿಸಬೇಕಾಗತ್ತೆ. ಆದ್ರೆ ಡಿಆರ್ಐ ಅಧಿಕಾರಿಗಳು ಯಾವುದೇ ತನಿಖಾ ವರದಿಯನ್ನ ಸಲ್ಲಿಸದೇ ಇರೋದ್ರಿಂದ ಬೈ ಡಿಫಾಲ್ಟ್ ಬೇಲ್ ಅವ್ರಿಗೆ ಸಿಕ್ಕಿರುವಂತದ್ದು. ಜೊತೆಗೆ ಅಂದ್ರೆ ಈಗಾಗಲೇ ತರುಣ್ ಕೊಂಡಾರ ರಾಜು ಎ ಟು ಇದ್ದಾರೆ, ಮತ್ತೆ ಎ ಒನ್ Ranya Rao Arrest ಆಗಿ ಅಂದ್ರೆ ಈಗಾಗಲೇ ಅರವತ್ತು ದಿನ ಕಳೆದಿರೋದ್ರಿಂದ ಈ ಒಂದು ಪ್ರಕರಣದಲ್ಲಿ ಈ ಆರೋಪಿಯನ್ನ ಜೈಲಿನಲ್ಲಿ ಇಡುವಂತದ್ದು ಸೂಕ್ತ ಅಲ್ಲ ಅಂತೇಳಿ ರನ್ಯಾ ಪರ ವಕೀಲರು ಬಿ ಎಸ್ ಗಿರೀಶ್ ಅವರು ಅರ್ಜಿಯನ್ನು ಸಲ್ಲಿಸಿ ವಾದವನ್ನ ಮಂಡಿಸಿದ್ರು. ಯಾಕೆಂದ್ರೆ ಇಂತಹ ಪ್ರಕರಣಗಳಲ್ಲಿ ಎಲ್ಲೋ ಒಂದ್ ಕಡೆ ಸುಖ ಸುಮ್ನೆ ಆರೋಪಿಗಳನ್ನ ಜೈಲಿನಲ್ಲಿ ಇಡುವಂತದ್ದು, ಯಾಕೆಂದ್ರೆ ಯಾವುದೇ ಒಂದು ಪ್ರಕರಣದಲ್ಲಿ ಅರೆಸ್ಟ್ ಆಗಿದ್ದೆ ಅದಲ್ಲಿ ಒಂದು ನಿಗದಿತ ಸಮಯದ ಒಳಗಾಗಿ ತನಿಖಾ ವರದಿಯನ್ನ ಕೋರ್ಟ್ಗೆ ಸಲ್ಲಿಸಬೇಕಾಗತ್ತೆ. ಆದ್ರೆ ಸಲ್ಲಿಸದೇ ಇದ್ರೆ ಹಾಗೆಂದ್ರೆ ನಿರಂತರ ಅದನ್ನ ಪ್ರೊಲಾಂಗ್ ಮಾಡ್ತಾ ಹೋಗಿದ್ದೆ ಅದಲ್ಲಿ ಅಂತ ಸಂದರ್ಭದಲ್ಲಿ ಆರೋಪಿಗಳ ಹಕ್ಕಿಗೆ ತೊಂದರೆ ಆಗುತ್ತೆ. ಹಾಗಾಗಿ ಅವರಿಗೆ ಜಾಮೀನನ್ನು ಕೊಡಬೇಕು ಅನ್ನುವಂತ ನಿಟ್ಟಿನಲ್ಲಿ ವಾದವನ್ನು ಮಂಡಿಸಿದ್ರು. ಹಾಗಾಗಿ ಕೋರ್ಟ್ ಇವರಿಗೆ ಜಾಮೀನನ್ನ ನೀಡಿರುವಂತದ್ದು. ಈ ಸಂದರ್ಭದಲ್ಲಿ ಒಂದಷ್ಟು ಕಂಡೀಷನ್ಸ್ ಅನ್ನ ಹಾಕಿದೆ. ಅಂದ್ರೆ ಕರುಣ್ ತರುಣ್ ಕೊಂಡಾರ ರಾಜುಗೆ ಮತ್ತೆ ರನ್ಯಾ ರಾವ್ಗೆ ಇಬ್ಬರಿಗೂ ಕೂಡ ಇಬ್ಬರು ಆ ಶ್ಯೂರಿಟಿ ತಲಾ ಇಬ್ಬರು ಶ್ಯೂರಿಟಿಯನ್ನು ಕೊಡಬೇಕು, ಎರಡು ಎರಡು ಲಕ್ಷ ರೂಪಾಯಿ ಬಾಂಡನ್ನ ಕೊಡಬೇಕು, ಜೊತೆಗೆ ದೇಶ ಬಿಟ್ಟು ಹೋಗುವಂತಿಲ್ಲ, ಮತ್ತೆ ಇದೇ ರೀತಿಯ ಸಿಮಿಲರ್ ಅಪ ಅಪರಾಧಗಳನ್ನ ಎಸಗುವಂತಿಲ್ಲ, ಜೊತೆಗೆ ಸಾಕ್ಷಿಗಳ ಈ ಪ್ರಕರಣದ ಸಾಕ್ಷಿಗಳ ಮೇಲೆ ಯಾವುದೇ ಪ್ರಭಾವ ಬೀರುವಂತದ್ದಾಗ್ಲಿ ಈ ರೀತಿಯಾದ ಒಂದಷ್ಟು ಕಂಡೀಷನ್ಸ್ ಅನ್ನ ಹಾಕುವ ಮೂಲಕ ಅವರಿಗೆ ಜಾಮೀನನ್ನ ಮಂಜೂರು ಮಾಡಿರುವಂತದ್ದು. ಆದ್ರೆ ಇವತ್ತು ಜಾಮೀನು ಸಿಕ್ಕರೂ ಕೂಡ ನಟಿ ರನ್ಯಾ ರಾವ್ಗೆ ಬಿಡುಗಡೆ ಭಾಗ್ಯ ಇಲ್ಲ. ಯಾಕೆಂದ್ರೆ ಈಗಾಗಲೇ ಈ ಪ್ರಕರಣದ ತನಿಖೆಯನ್ನ ಮಾಡ್ತಾ ಇದ್ದಂತ ಸಂದರ್ಭದಲ್ಲಿ ಡಿ ಆರ್ I ಅಧಿಕಾರಿಗಳು ಕಾಪಿ ಪೋಸ್ ಆಕ್ಟ್ ಅಡಿ ಅಂದ್ರೆ ವಿದೇಶಗಳಿಂದ ಈ ರೀತಿಯಾದಂತಹ ಒಂದಷ್ಟು ಬೆಲೆಬಾಳುವ ವಸ್ತುಗಳನ್ನ ಸ್ಮಗ್ಲಿಂಗ್ ಮಾಡ್ತಾ ಇದ್ದಂತ ಆರೋಪಿಗಳ ವಿರುದ್ಧ ಅನ್ವಯ ಮಾಡುವಂತ ಕಾಪಿ ಪೋಸ್ ಆಕ್ಟ್ ಅನ್ನು ಕೂಡ ಅವ್ರ ಮೇಲೆ ಇನ್ವೋಕ್ ಮಾಡಿರುವಂತದ್ದು. ಆ ಪ್ರಕರಣದಲ್ಲಿ ಕೂಡ ಈಗಾಗಲೇ ರನ್ಯಾಗೆ ಒಂದು ನೋಟಿಸ್ ಅನ್ನ ಕೊಟ್ಟು ಅವ್ರನ್ನ ಕೋರ್ಟ್ ಅಂದ್ರೆ ಜೈಲಿನಲ್ಲಿ ವಿಚಾರಣೆಗೆ ಒಳಪಡಿಸಿರುವಂತದ್ದು. ಹೀಗಾಗಿ ಕಾಪಿ ಪೋಸ್ ಆಕ್ಟ್ ನಡಿ ಅವರ ವಿರುದ್ಧ ಪ್ರಕರಣವನ್ನ ದಾಖಲು ಮಾಡ್ಕೊಂಡು ತನಿಖೆಯನ್ನು ಮಾಡ್ತಾರಿಂದ ಆ ಪ್ರಕರಣದಲ್ಲಿಯೂ ಕೂಡ ಅವ್ರು ಜಾಮೀನನ್ನು ಪಡ್ಕೊಳ್ಬೇಕಾಗುತ್ತೆ. ಹಾಗಾಗಿ ಮೇನ್ ಪ್ರಕರಣದಲ್ಲಿ ಇವತ್ತು ಜಾಮೀನು ಸಿಕ್ಕರೂ ಕೂಡ ಜೊತೆಗೆ ಕಾಪಿ ಪೋಸ್ ಆಕ್ಟ್ ನಡಿ ದಾಖಲಾಗಿರುವ ಪ್ರಕರಣ ಇನ್ನು ಪೆಂಡಿಂಗ್ ಇರೋದ್ರಿಂದ ಆ ಪ್ರಕರಣದಲ್ಲಿ ಜಾಮೀನು ಸಿಗುವವರೆಗೂ ಕೂಡ ರನ್ಯಾ ರಾವ್ ಜೈಲಿನಲ್ಲಿ ಇರಬೇಕಾಗತ್ತೆ. ಮತ್ತೆ ಈ ಸಂದರ್ಭದಲ್ಲಿ ಈಗಾಗಲೇ ಕಳೆದ ವಾರ ರನ್ಯಾ ರಾವ್ ತಾಯಿ ರೋಹಿಣಿ ಅವರು ಕೂಡ ಹೈಕೋರ್ಟ್ಗೆ ಒಂದು ಅರ್ಜಿಯನ್ನು ಸಲ್ಲಿಸುವ ಮೂಲಕ ಕಾಪಿ ಪೋಸಾ ಆಕ್ಟ್ ಅನ್ನ ಇನ್ವೋಕ್ ಮಾಡಿರುವಂತ ಡಿ ಆರ್ I ಅಧಿಕಾರಿಗಳ ಕ್ರಮ ಸರಿ ಇಲ್ಲ, ಆ ಒಂದು ಕ್ರಮವನ್ನ ರದ್ದು ಮಾಡಬೇಕು ಅಂತ ಹೇಳಿ ಕಾಪಿ ಪೋಸಾ ಆಕ್ಟ್ ನ ಕ್ವಶನ್ ಮಾಡಿ ಕೂಡ ಒಂದು ಅರ್ಜಿಯನ್ನು ಸಲ್ಲಿಸಿರುವಂತದ್ದು. ಆ ಒಂದು ಅರ್ಜಿಗೆ ಸಂಬಂಧಪಟ್ಟಂತೆ ವಿಚಾರಣೆ ನಡಿಬೇಕಾಗುತ್ತೆ. ಒಂದ್ ವೇಳೆ ಅಲ್ಲಿ ಹೈಕೋರ್ಟ್ ನಲ್ಲಿ ಒಂದು ಯಾವುದೇ ರಿಲೀಫ್ ಸಿಕ್ ಸಿಗುತ್ತಾ ಸಿಗಲ್ವಾ, ಅಲ್ಲಿ ಸಿಕ್ಕರೆ ಬಿಡುಗಡೆ ಆಗ್ತಾರೆ, ಇಲ್ಲಾಂದ್ರೆ ಈ ಕಾಪಿ ಪೋಸಾ ಆಕ್ಟ್ ನಲ್ಲಿ ಒಂದು ಐದು ವಾರಗಳ ಒಳಗಾಗಿ ಒಂದು ಒಂದು ಬೋರ್ಡ್ ಒಂದು ಅಡ್ವೈಸರಿ ಬೋರ್ಡ್ ಅನ್ನ ರಚನೆ ಮಾಡಬೇಕು. ಅದಾದ ನಂತರ ಮೂರು ತಿಂಗಳ ಒಳಗಾಗಿ ಆ ಕಾಪಿ ಪೋಸಾ ಆಕ್ಟ್ ಅನ್ನ ಹಾಕಿರುವಂತದ್ದು ಸರಿನಾ ಇಲ್ವಾ ಅನ್ನುವಂಥದ್ದು ತೀರ್ಮಾನ ಮಾಡ್ಬೇಕಾಗತ್ತೆ. ಸೊ ಅಲ್ಲಿಯವರೆಗೂ ಕೂಡ ರನ್ಯಾ ರಾವ್ ಸದ್ಯಕ್ಕೆ ಬಿಡುಗಡೆ ಭಾಗ್ಯ ಇಲ್ಲ. ಅದಕ್ಕಾಗಿ ಮೇನ್ ಪ್ರಕರಣದಲ್ಲಿ ಏನು ಅಂದ್ರೆ ಜೈಲಿಗೆ ಹೋಗಿದ್ರು, ಆ ಪ್ರಕರಣದಲ್ಲಿ ಬೇಲ್ ಸಿಕ್ಕಿದೆ. ಕಾಪಿ ಪೋಸಾ ಆಕ್ಟ್ ನ ಅಡಿ ದಾಖಲಾದ ಪ್ರಕರಣದಲ್ಲಿ ಅವರಿಗೆ ಯಾವಾಗ ರಿಲೀಫ್ ಸಿಗುತ್ತೆ ಆವಾಗ ಅಷ್ಟೇ ರಿಲೀಸ್ ಅಂದ್ರೆ ಹೊರಗಡೆ ಬರ್ಲಿಕ್ಕೆ ಸಾಧ್ಯ. ಅಲ್ಲಿವರೆಗೂ ಕೂಡ ಜೈಲಿನಲ್ಲಿ ಇರಬೇಕಂತ ಅನಿವಾರ್ಯತೆ ಇದೆ. ವೀಣಾ,
ಇನ್ನು ಎ ಟು ತರುಣ್ ರಾಜು ಅವ್ರ ಬಿಡುಗಡೆ ಆಗತ್ತಾ ರಮೇಶ್?
ಈ ಪ್ರಕರಣದಲ್ಲಿ ಆರೋಪಿಗಳ ವಿರುದ್ಧ ಅಂದ್ರೆ ಯಾರ್ಯಾರು ಆರೋಪಿಗಳಿದ್ದಾರೆ ಅವರೆಲ್ಲರ ವಿರುದ್ಧವೂ ಕೂಡ ಕಾಪಿ ಪೋಸಾ ಹಾಕಿರೋದ್ರಿಂದ ತರುಣ್ ರಾಜ್ಗೂ ಕೂಡ ಆ ಬಿಡುಗಡೆ ಭಾಗ್ಯ ಇಲ್ಲ ವೀಣಾ.
ಓಕೆ
ಅಂದ್ರೆ ಯಾಕೆಂದ್ರೆ ಇವರು ಒಂದ್ ರೀತಿ ಏನೋ ಹಲವು ಬಾರಿ ವಿದೇಶಿಗಳಿಂದ ಈ ರೀತಿ ಗೋಲ್ಡ್ ಅನ್ನ ಸ್ಮಗ್ಲಿಂಗ್ ಮಾಡಿರುವಂತದ್ದು, ಇದೊಂದು ಸಿಂಡಿಕೇಟ್ ಇದೆ, ಇದೊಂದು ಹ್ಯಾಬಿಟ್ ಆಗಿ ಅವರು ಈ ರೀತಿಯಾದಂತಹ ಒಂದು ಅಪರಾಧಗಳನ್ನ ಮಾಡ್ತಾ ಬಂದಿರುವಂತದ್ದು. ಹಾಗಾಗಿ ಎಲ್ಲ ಆರೋಪಿಗಳ ವಿರುದ್ಧ ಅಂದ್ರೆ ಈ ಪ್ರಕರಣದಲ್ಲಿ ಮೂವರನ್ನ ಅರೆಸ್ಟ್ ಮಾಡಿರುವಂತಹ ಡಿ ಆರ್ I ಅಧಿಕಾರಿಗಳು ಅವರ ವಿರುದ್ಧ ಕಾಪಿ ಪೋಸ ಆಕ್ಟ್ ಅನ್ನ ಹಾಕುವ ಮೂಲಕ ಕ್ರಮವನ್ನು ತೆಗೆದುಕೊಳ್ಳಿಕ್ಕೆ ಮುಂದಾಗಿರುವಂತದ್ದು. ಅವರಿಗೆ ಏನು ನೋಟಿಸ್ ಅನ್ನ ಕೊಟ್ಟು ನಿಮ್ಮ ಮೇಲೆ ಕಾಪಿ ಪೋಸನ ಆಕ್ಟ್ ಹಾಕಿದ್ವಿ ಅಂತದ್ದು, ಮತ್ತೆ ಕಾಪಿ ಪೋಸ ಆಕ್ಟ್ ಹಾಕಿದ್ದಕ್ಕೆ ವಿಸ್ತಿ ಅಂದ್ರೆ ಒಂದು ವಿವರವಾದಂತಹ ಆದೇಶವನ್ನು ಕೂಡ ಆರೋಪಿಗಳಿಗೆ ನೀಡಿರುವಂತದ್ದು. ಸೊ ಆ ಆದೇಶವನ್ನು ಇಟ್ಟುಕೊಂಡೇ ಆ ರನ್ಯಾ ಅವರ ತಾಯಿ ಹೈಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಅಲ್ಲಿ ಹೈಕೋರ್ಟ್ ನಲ್ಲಿ ಕಾಪಿ ಪೋಸ ಆಕ್ಟ್ ಆಗಿರುವಂತದ್ದು ಸರಿನಾ ಇಲ್ವಾ ಅನ್ನುವಂಥದ್ದು ತೀರ್ಮಾನ ಆಗುವವರೆಗೂ ಕೂಡ, ಅಥವಾ ಒಂದ್ ವೇಳೆ ಸರಿ ಅನ್ನುವಂಥದ್ದಾದ್ರೆ ಅದು ಡಿಸ್ಪೋಸ್ ಆಗ್ಬೇಕು, ಅದರಲ್ಲಿ ಏನಾದ್ರು ತಪ್ಪು ಮಾಡಿಲ್ಲ, ತಪ್ಪು ಮಾಡಿದ್ದಾರೆ ಅನ್ನುವಂಥದ್ದು ಅಂದ್ರೆ ಅಂತಿಮ ಆದೇಶ ಬಂದು ಅದಾದ ನಂತರ ಅದರಲ್ಲಿ ಜಾಮೀನನ್ನು ಪಡ್ಕೊಳ್ಳುವವರೆಗೂ ಕೂಡ ರನ್ಯಾ ಜೈಲಿನಲ್ಲಿ ಇರಬೇಕಂತ ಅನಿವಾರ್ಯತೆ ಇರುವಂತಹದ್ದು. Veena.
Yes, thank you Ramesh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.